ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV channel, ಬೆವರಿಗೊಂದು ಭರವಸೆ. ಲಕ್ಷ್ಮೇಶ್ವರ ಅಸ್ಪೃಶ್ಯತಾ ಕಾನೂನು ಕ್ರಮ ಜರುಗಿಸುವಂತೆ ಡಿಎಸ್ಎಸ್ ಒತ್ತಾಯ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಶಿಗ್ಲಿ ನಾಕದಲ್ಲಿ ಕಳೆದ ತಿಂಗಳು ಮೆಕ್ಕೆಜೋಳ ಖರೀದಿ ಕೇಂದ್ರ ಆರಂಭಿಸುವಂತೆ ಆಗ್ರಹಿಸಿ ಸಮಗ್ರ ರೈತ ಸಂಘಟನೆಗಳು ಹೋರಾಟ ನಡೆಸಿದ ಸಂದರ್ಭದಲ್ಲಿ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಗಳಿಗೆ ಅವಮಾನ ಮಾಡಿರುವುದನ್ನು ಡಿಎಸ್ಎಸ್ ಉಗ್ರವಾಗಿ ಖಂಡಿಸುತ್ತದೆ ಎಂದು ಮುಖಂಡರಾದ ಸುರೇಶ್ ನಂದಣ್ಣವರು, ಕೋಟೆಪ್ಪ ವರದಿ, ಪಕ್ಕಿರೇಶ್ ಮ್ಯಾಟಣ್ಣವರು ಹೇಳಿದ್ದರು. ಈ ಸಂದರ್ಭದಲ್ಲಿ ಪಕ್ಕಿರೇಶ್ ಬಜ್ಕವ್ ಅವರು, ರಾಮು ಅಡುಗಿಮನಿ, ಪಕ್ಕಿರೇಶ್ ನಂದಣ್ಣವರ್, ರಾಮು ಗಡದವರ್, ನಾಗರಾಜ್ ನಂದಣ್ಣವರ್, ಜಗದೀಶ್ ಹುಲಿಗೆಮ್ಮನವರ್, ಮಾರ್ತಂಡಪ್ಪ ಗಾಳಪ್ಪನವರ್, ರಾಘವೇಂದ್ರ ನಂದಣ್ಣವರ್, ಅನಿಲ್ ನಂದಣ್ಣವರ್, ಬಸವರಾಜ್ ಹರಿಜನ್ ಸೇರಿದಂತೆ ಇನ್ನು ಮುಂತಾದವರು ಉಪಸ್ಥಿತರಿದ್ದರು. ಗಾಳೆಪ್ಪ ಎಚ್ ಹರಿಜನ್, ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ ಮತ್ತು ಸಿರಟ್ಟಿಯಲ್ಲಿ ನಾವು ಮನವಿಯನ್ನು ಸಹಿತ ಕೊಟ್ಟಿದ್ದೀವಿ. ಕೂಡಲೇ ಇವ್ರ ಮೇಲೆ ಕಾನೂನು ಕ್ರಮ ತಗೋರಿ, ಇವ್ರನ್ನ ಬಂಧನ ಒಳಪಡಿಸುವಂತಂದೇಳಿ ಈಗಾಗಲೇ ನಾವು ಸುದ್ದಿ ಮಾಧ್ಯಮದ ಮುಂದೆ ಹೇಳಿದ್ದೀವಿ, ತಾಲೂಕು ದಂಡಾಧಿಕಾರಿಗಳ ಮುಂದೆ ಹೇಳಿದ್ದೀವಿ, ಪೊಲೀಸ್ ಇಲಾಖೆ ಮುಂದೆ ಹೇಳಿದ್ದೀವಿ. ನೀವೇನಾದರೂ ಯಾವುದೋ ಒಂದು ಒತ್ತಡಕ್ಕೆ ಮಣಿದು ಅವ್ರನ್ನ ಬಂಧನ ಮಾಡದೇ ಇದ್ರೆ, ಅವ್ರ ಕಾನೂನು ಕ್ರಮ ತಗೊಳ್ಳದೇ ಇದ್ರೆ, ತಾಲೂಕಾದ್ಯಂತ, ಜಿಲ್ಲಾದ್ಯಂತ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹಾಗೂ ದಲಿತ ಪರ ಸಂಘಟನೆಗಳು ಹಾಗೂ ಅಂಬೇಡ್ಕರ್ ಅಭಿಮಾನಿಗಳು ಕೂಡಿಕೊಂಡು ತಾಲೂಕಾದ್ಯಂತ, ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಇವತ್ತಿನ ಸಂದರ್ಭದಲ್ಲಿ ತಮ್ಮ ಮೂಲಕ, ಸುದ್ದಿ ಮಾಧ್ಯಮದ ಮೂಲಕ ತಿಳಿಸುತ್ತಾ, ವಿಶೇಷವಾಗಿ ಇಂಥ ಘಟನೆಗಳು ಇಲ್ಲಿ ಆಗಬಾರ್ದು. ಇವತ್ತು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಂಥ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ, ಈ ದೇಶಕ್ಕೆ ಸಂವಿಧಾನ ಬರೀತಕ್ಕಂಥ ಡಾಕ್ಟರ್ BR Ambedkar ಅವರಿಗೆ ಅಪಮಾನ ಮಾಡಿದ್ದು ಇಡೀ ಮಾನವ ಕುಲಕ್ಕೆ ಮಾಡ್ತಕ್ಕಂಥ ಅವಮಾನ ಅಂತಕ್ಕಂಥ ಮಾತನ್ನು ಇವತ್ತಿನ ಸಂದರ್ಭದಲ್ಲಿ ಹೇಳ್ತಾ, ವಿಶೇಷವಾಗಿ ಈ ಸುದ್ದಿಯನ್ನು ತಾವು ಕೂಡಲೇ ತಮ್ಮ ಸುದ್ದಿ ಮಾಧ್ಯಮದಲ್ಲಿ ಪ್ರಕಟಿಸಿ, ಈ ಸುದ್ದಿಯನ್ನು ಪ್ರತಿ ಹಳ್ಳಿ ಹಳ್ಳಿಗೆ ಮುಟ್ಟಿಸಿ, ಅವ್ರನ್ನ ಯಾವುದೇ ಕಾರಣಕ್ಕೂ ಅವನ್ನ ಈಗೇನ ಆಕ್ರಮಣ ಮಾಡ್ತಕ್ಕಂಥ ಆಯೋಜಕರು ಮತ್ತು ಜ್ಞಾನದೇವ್ ಬೊಂಬ್ಲೆ ಅವರನ್ನು ನೀವೇನಾರ ಕಾನೂನು ಕ್ರಮ ತಗೋಲಿಪ್ಪ ಅಂದ್ರೆ, ಈಗಾಗಲೇ ನಮ್ಮ ದಸಂಸ ತಾಲೂಕು ಸಂಚಾಲಕರಾಗಿರ್ತಕ್ಕಂಥ ಸುರೇಶ್ ನಂದನ್ ಅವರು ಒಂದು ಮಾತನ್ನು ಹೇಳ್ಯಾರ ಆಗಲೇ, ನೀವೇನು ಕೂಡಲೇ ಅವ್ರನ್ನ ಬಂಧನ ಮಾಡಲಿಲ್ಲ ಅನ್ನಪ್ಪ ಅಂದ್ರೆ ಪ್ರತಿ ಗಲ್ಲಿ ಗಲ್ಲಿ ಇರ್ತಕ್ಕಂಥ, ಪ್ರತಿ ಹಳ್ಳಿಯಲ್ಲಿ ಇರ್ತಕ್ಕಂಥ ನಮ್ಮ ಜನಾಂಗ ಐತಿ, ಅಂಬೇಡ್ಕರ್ ಅಭಿಮಾನಿಗಳದಾರ, ಅಲ್ಲಿ ದಲಿತ ಪರ ಸಂಘಟನೆಗಳದಾವು, ಪಂಚಾಯತಿ ಮುಂದೆ ಸ್ಟ್ರೈಕ್ ಮಾಡಿ ಅದನ್ನು ನಾವು ದೊಡ್ಡ ಹೋರಾಟ ಮಾಡ್ತೇವೆ ಅಂತಕ್ಕಂಥ ಮಾತನ್ನು ಸಹಿತ ಆಗಲೇ ಒಂದು ಸ್ಪಷ್ಟವಾದ ಹೇಳಿಕೆಯನ್ನು ಕೊಟ್ಟಾರ. ಕೂಡಲೇ ಅವ್ರನ್ನ ಬಂಧಿಸ್ಬೇಕು ಅಂತಂದೇಳಿ ನಮ್ಮ ಒತ್ತಾಯ. ಎಲ್ಲ ಪದಾಧಿಕಾರಿಗಳಿಗೂ ಹಾಗೂ ಸುದ್ದಿ ಮಾಧ್ಯಮದ ಎಲ್ಲ ಗೆಳೆಯರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು.
ಲಕ್ಷ್ಮೇಶ್ವರ ನಗರದ ಸಿದ್ಧಿನಾಕದ ಹತ್ತಿರದಲ್ಲಿರುವ ಪ್ರಗತಿಪರ ರೈತ ಹೋರಾಟಗಾರರು ಸಿದ್ಧಿನಾಕದಲ್ಲಿ ಒಂದು ವೇದಿಕೆಯನ್ನು ಮಾಡಿ ಅಲ್ಲಿ ಈ ತಾಲೂಕಿನಲ್ಲಿ ಬೆಳೆದಿರ್ತಕ್ಕಂಥ ರೈತರಿಗೆ, ಈ ತಾಲೂಕಿನಲ್ಲಿ ಗೋಂಜಾಳ ಬೆಳೆದಿರ್ತಕ್ಕಂಥ ರೈತರಿಗೆ ಸರ್ಕಾರ 2400 ರೂಪಾಯಿ ದರವನ್ನು ಮಾಡಬೇಕಂತೇಳಿ ಪ್ರಗತಿಪರ ರೈತ ಸಂಘಟನೆ ಹೋರಾಟ ಮಾಡಿದ್ದು ಒಂದು ಅತ್ಯಂತ ಸುಸಂದರ್ಭ. ಬಹುತೇಕ ನಾವು ಸಹಿತ ಪರೋಕ್ಷವಾಗಿ ಅಪರೋಕ್ಷವಾಗಿ ಅವ್ರ ಬೆಂಬಲ ಕೊಡ್ಲಿಕ್ಕೆ ನಾವು ಸದಾ ಸಿದ್ಧರಿದ್ದೀವಿ. ಬಹುತೇಕ ನಮ್ಮ ಅಣ್ಣ ತಮ್ಮಂದಿರು ಸಹಿತ ಆ ಒಂದು ಹೋರಾಟಕ್ಕೆ ಸಿದ್ಧರಿದ್ದಾರೆ. ಇಂಥ ಸಂದರ್ಭದಲ್ಲಿ ರಾಷ್ಟ್ರಪಿತ Mahatma Gandhiji, doctor BR Ambedkar ಅವರ ಆ ಒಂದು ವೇದಿಕೆಯಲ್ಲಿ ಅವರ ಫೋಟೋಗಳನ್ನಿಟ್ಟು ಆ ಫೋಟೋಕ್ಕೆ ಹೂ ಮಾಲೆ ಹಾಕಿ ಆ ಫೋಟೋಗಳನ್ನು ಹಿಂದಕ್ಕೆ ಮುಂದಕ್ಕೆ ಸರಿಸೋದಾಗಲಿ ಅವಮಾನ ಮಾಡಿದ್ದು ಇಡೀ ಸಮುದಾಯಕ್ಕೆ, ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನಕ್ಕೆ ಈ ಇಡೀ ಅಪಮಾನ ಆಗಿತ್ತು ಅಂತಂತೇಳಿ ನಾವು ಖಂಡಿಸ್ತೇವೆ. ಬಹುತೇಕ ಆ ಒಂದು ಫೋಟೋ ಸರಿಸೋದಾಗಲಿ ಹೋಯ್ತದು. ದಿನಾಂಕ 29/11/2025ರಂದು ಗಣ್ಯಮಾನ್ಯರಿಗೆ ಚೇರ್ ಹಾಕ್ತಕ್ಕಂಥ ಸಂದರ್ಭದಲ್ಲಿ ಆ ಅಂಬೇಡ್ಕರ್ ಫೋಟೋಗಳನ್ನ, ಆ ಒಂದು ಫೋಟೋಗಳನ್ನು ಸಹಿತ ಬಾಜುನ ಚೇರ್ಗಳನ್ನು ಹಾಕಿ ಅಲ್ಲಿ ಜ್ಞಾನದೇವ್ ಬೊಂಬ್ಲೆ ಅಂತಕ್ಕಂಥವ್ರು ಅಂಬೇಡ್ಕರ್ ಫೋಟೋ ಕಡೆ ಕಾಲ್ ಮಾಡಿ ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದು ಭಾಳಷ್ಟು ನಮ್ಮ ದಲಿತ ಪರ ಸಂಘಟನೆಗಳು ಹಾಗೂ ಬಂಜಾರ ಸಂಘಟನೆಗಳು ತೀವ್ರವಾಗಿ ಖಂಡಿಸಿ ಈ ತಾಲೂಕಿನ ದಂಡಾಧಿಕಾರಿಗಳಿಗೆ ಹಾಗೂ ಶಿರಹಟ್ಟಿ ತಾಲೂಕಿನ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ದಿನಾಂಕ 7/12/2025ರಂದು ಆರಕ್ಷಕ ಮತ್ತು ಉಪನಿರೀಕ್ಷಕರು ಲಕ್ಷ್ಮೇಶ್ವರ ಪೊಲೀಸ್ ಠಾಣೆಯಲ್ಲಿ FIR ಮಾಡಿದ್ದಿರ್ತದೆ. ಅಲ್ಲಿರ್ತಕ್ಕಂಥ ಪೊಲೀಸ್ ಇಲಾಖೆಯಲ್ಲಿ ಆ ಅಟ್ರಾಸಿಟಿ ಕೇಸನ್ನು ದಾಖಲು ಮಾಡಿ ಅದನ್ನು DCRE Gadag ಅವರಿಗೆ ರೆಫರ್ ಮಾಡ್ತಾರೆ. 7ನೇ ತಾರೀಕು ನಾವು FIR ಮಾಡೀವಿ, ಇವತ್ತಾಲಿ 25 ತಾರೀಕು, ಇನ್ನೂವರೆಗೆ ಆದರೂ ಯಾವುದೇ ಕ್ರಮ ತಗೊಂಡಿಲ್ಲ. ಕೂಡಲೇ ಆ ಕಾರ್ಯಕ್ರಮನ ಆಯೋಜನೆ ಮಾಡ್ತಕ್ಕಂಥ ಆಯೋಜಕರಾಗಿರ್ತಕ್ಕಂಥ ಮಂಜುನಾಥ್ ಮಾಗಡಿಯವರು ಹಾಗೂ ಆ ಅಂಬೇಡ್ಕರ್ ಫೋಟೋಕ್ಕೆ ಕಾಲ್ ಮಾಡಿ ಅಂಬೇಡ್ಕರ್ ಫೋಟೋಕ್ಕೆ ಅವಮಾನ ಮಾಡ್ತಕ್ಕಂಥ ದಾಂಡ ದೊಡ್ಡ ಬೊಂಬ್ಲೆ ಅವರನ್ನು ಕೂಡಲೇ ಬಂಧಿಸಬೇಕು, ಕಾನೂನು ತಗೋಬೇಕಂತಂದೇಳಿ ನಮ್ಮ ಒತ್ತಾಯ. ಒಂದನೇದು. ಎರಡನೇದು,
ಎಲ್ಲ ಪದಾಧಿಕಾರಿಗಳು ಇವತ್ತೇನು ಪತ್ರಿಕಾ ಮಾಧ್ಯಮ ಏನು ಕರೆದೀವಿ, ಮೊನ್ನೆ ಲಕ್ಷ್ಮೀಪುರದಲ್ಲಿ ಲಕ್ಷ್ಮೀಪುರ ತಾಲೂಕು ರೈತ ಪರ ಹೋರಾಟ ಏನು ವೇದಿಕೆಯನ್ನು ಆಯೋಜಿಸಿದರು, ಆ ವೇದಿಕೆ ಮ್ಯಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಹಾಗೂ ಗಾಂಧೀಜಿಯವ್ರ ಫೋಟೋವನ್ನಿಟ್ಟು ಹೋರಾಟವನ್ನು ಮಾಡ್ತಾರೆ. ಆ ರೈತ ಪರ ಹೋರಾಟಕ್ಕೆ ನಮ್ಮ ಯಾವುದೋ ದಲಿತ ಸಂಘರ್ಷ ಸಮಿತಿದಾಗಲಿ ನಮಗಾಗಲಿ ವಿರೋಧ ಇಲ್ಲ, ನಾವು ಅದಕ್ಕೆ ಬೆಂಬಲ ಸೂಚಿಸ್ತೀವಿ. ಆಮೇಲೆ ಅಲ್ಲಿ ಏನು ಆಯೋಜನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದ್ದಾಗ ಬಿ.ಆರ್. ಅಂಬೇಡ್ಕರ್ ಅವ್ರ ಫೋಟೋವನ್ನು ಒಂದು ಕಡೆ ಮೂಲೆಗಿಟ್ಟು, ಗಾಂಧೀಜಿಯವ್ರ ಫೋಟೋನ ಒಂದು ಕಡೆ ಮೂಲೆಗಿಟ್ಟು, ಅದ್ರ ಬಾಜುಕ್ ಆಜು ಬಾಜುಕು ಚೇರ್ ಹಾಕಿ ಎಲ್ಲ ಇಡ್ತಾರೆ. ಅಲ್ಲಿ ಒಬ್ಬರು ಯಾರೋ ಒಬ್ಬರು ಜ್ಞಾನಗಳು ಬೊಂಬ್ಲೆ ಅಂತ ಬಂದು ಅಂಬೇಡ್ಕರ್ ಫೋಟೋ ಬಾಜು ಕೂತ್ಕೊಂಡು ಕಾಲು ಮೇಲೆ ಕಾಲು ಹಾಕಿ ಅಂಬೇಡ್ಕರ್ ಫೋಟೋಕ್ಕೆ ಮುಖಕ್ಕೆ ಕಾಲು ಮಾಡಿ ಕುತ್ಕೊಂಡು ಅವಮಾನ ಮಾಡಿರ್ತಾರೆ. ಮತ್ತು ಆ ಅವಮಾನ ಏನಾಗೈತೆ ಅಂತಂದ್ರೆ ಅವತ್ತಿನ ದಿವಸದಲ್ಲಿ ನಾವೆಲ್ಲ ಖಂಡನೆ ಮಾಡ್ತೀವಿ, PSI ಮನವಿ ಕೊಡ್ತೀವಿ. ಅವ್ರು ಅವಾಗ ಆ ರೈತ ಪರ ಆಯೋಜನೆ ಮಾಡಿದ್ರೆ ಯಾರು ಕ್ಷಮೆ ಕೇಳಂಗಿಲ್ಲ, ನಮಗೆ ಕೇಳೋದು ಬೇಡ. ಅವರು ಏನು ಮಹಾನತ್ವಾದಿ ಏನು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅದಾರಲ್ಲ, ಅವ್ರಿಗೆ ಗಾಂಧೀಜಿಯವ್ರಿಗೆ ಕ್ಷಮೆ ಕೇಳಬೇಕಾಗಿತ್ತು, ಕೇಳಿಲ್ಲ. FIR ಆದಮೇಲೆ ಈಗ ಕ್ಷಮೆ ಕೇಳೀವಿ ನಾವು ಅದನ್ನು ಮಾಡೀವಿ ಅಂತಂದು ಹರಕೆ ಉತ್ತರ ಕೊಡೋಕತ್ತಾರ. ಅದೆಲ್ಲ ಸುಳ್ಳು. FIR ಆಗಿದ್ದ ಅವಾಗ, ನೀವು ಕ್ಷಮೆ ಕೇಳಿದ್ದೆ ಅವಾಗ, ಎರಡು ಡೇಟ್ ಅದು ನೀವು ನೋಡಿರಿ. ಆಮೇಲೆ ಇನ್ನೊಂದು ಏನಾಗೈತಿ, ಈಗ ಪೊಲೀಸ್ ಇಲಾಖೆಗೆ ಹೋಗ್ತೀವಿ, ಕೇಳ್ತೀವಿ, ಬರ್ತೀವಿ, ಅವ್ರು ಹರಕೆ ಉತ್ತರ ಕೊಡಕತ್ತಾರ. ಅದೇನು ಹಣದ ಕೈಗಳಿಂದ ಹರಕೆ ಉತ್ತರ ಕೊಡಕತ್ತಾರೋ ಏನು ಕಿಸೆದಿಂದ ಹರಕೆ ಉತ್ತರ ಕೊಡಕತ್ತಾರೋ ಪೊಲೀಸ್ ಇಲಾಖೆಯವರು. ಇದು ನಾವು ಖಂಡನೆ ಮಾಡಕತ್ತೀವಿ. ಇವತ್ತು ಗಂಟೆಯಿಂದೊಳಗೆ ಅರೆಸ್ಟ್ ಮಾಡದಿದ್ರೆ ನಾವು ಉಗ್ರ ಹೋರಾಟ ಮಾಡೋಕೆ ನಾವು ರೆಡಿ ಇದ್ದೀವಿ. ಆಮೇಲೆ ಈ ಸ್ವಾಮೀಜಿಯವರು, ಯಾವ್ದು ಸ್ವಾಮೀಜಿಯವರು, ಕುಮಾರ್ ಮಹಾರಾಜರು ಈ ಅಟ್ರಾಸಿಟಿ ಕೇಸನ್ನು ಹರಿಜನರು ಅದನ್ನ ಒಂದು ನೆಪ ಇಟ್ಕೊಂಡು ಏನು ಬ್ಲಾಕ್ ಮೇಲ್ ಮಾಡ್ತೀವಿ ಅಂತಂದು ಏನು ಸ್ಟೇಟ್ಮೆಂಟ್ ಕೊಟ್ಟಾರ. ಅವಾಗ ನಾವು ಯಾರ ಮ್ಯಾಗ ಬ್ಲಾಕ್ ಮೇಲ್ ಮಾಡೇವಿ ಅನ್ನೋದು ಸ್ವಾಮೀಜಿ ತೋರಿಸ್ಕೊಡ್ಬೇಕು. ಅದೇ ರೀತಿ ಇನ್ನೊಂದು ವಿಡಿಯೋ ಆಡಿಯೋದಾಗ ಬಿಡ್ತಾರೆ ಅವರು, ನನಗೆ AK-47 ಬೇಕಂತಾರೆ. ಅವ್ರು ಸ್ವಾಮೀಜಿ ಏನು ಗುಂಡಗಳ ಎಲ್ಲಿದ್ರಿ ದೇಶದೊಳಗೆ? ಬರೀ ಸ್ವಾಮೀಜಿಗೆ ಗಣ್ಣ ಬೇಕಂದ್ರೆ ಹಂಗೆ AK-47, ಅದು AK-47 ಬೇಕಂದ್ರೆ ನಿಮ್ಗೆ ಯಾಕೆ ಬೇಕು ರೀ ಸ್ವಾಮಿಗಳ? ನೀವು ಟೆರರಿಸ್ಟ್ ನೀವು, ಉಗ್ರವಾದಿಗಳ ನೀವು, ನಿಮ್ಗೆ ಯಾಕೆ ಬೇಕು ಗಣ್ಣ? ಇಂಥವ್ರನ್ನ ನಮ್ಮ ಜಿಲ್ಲೆದೊಳಗೆ ಇಟ್ಕೊಂಡಿದ್ದು ಮಹಾ ತಪ್ಪು. ಕೂಡಲೇ ಅವನ ಮ್ಯಾಗ ಗೌರ್ಮೆಂಟ್ ಸಮೋಟ ಕೇಸ್ ಹಾಕಿ ಅವ್ನು ಕೂಡಲೇ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸ್ರಿ. ನಮ್ಮ ಜಿಲ್ಲೆಯಿಂದ ಅವನು ವಾಕ್ ಓಡಿಸ್ರಿ.